ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಪ್ರಾತಸ್ಮರಣೀಯ ಬಸವಾದಿ ಪ್ರಮತರನ್ನ ಕಾರುಣಿಕ ಯುಗ ಪುರುಷ ಶಿವಯೋಗ ಮಂದಿರ ಸಂಸ್ಥಾಪಕ ಮಹಾಗುರುಗಳವರನ್ನು ಹೃದಯ ಮಂದಿರದಲ್ಲಿ ಸ್ಮರಿಸಿ, ಹಂಪಿ ಹೊಸಪೇಟೆಯ ಜಗದ್ಗುರು ಕೊಟ್ಟೂರು ಸ್ವಾಮಿ ಸಂಸ್ಥಾನ ಮಠದ, ಹಾಲ್ಕೆರೆಯ ಅನ್ನದಾನೇಶ್ವರ ಸಂಸ್ಥಾನ ಮಠದ ನಿರಂಜನ ಗುರು ಪರಂಪರೆಗೆ ಹಣೆಮಣೆದು ಪೂಜ್ಯ ಗುರುವರ್ಯರನ್ನು ಹೃದಯ ಮಂದಿರದಲ್ಲಿ ಸ್ಮರಿಸಿ, ರಾಯಚೂರು ಜಿಲ್ಲಾ ಮಾನ್ವಿ ತಾಲೂಕಿನ ಸುಕ್ಷೇತ್ರ ಕರೇಗುಡ್ಡದ ಮಹಾಂತೇಶ್ವರ ಸಂಸ್ಥಾನ ಮಠದ ಪರಮಪೂಜ್ಯ ಶಟಸ್ಥಲ ಬ್ರಹ್ಮ ಮಹಾಂತಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳವರ ಬೆಳ್ಳಿ ಹಬ್ಬದ ಈ ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿ ಈ ಕಾರ್ಯಕ್ರಮಕ್ಕೆಲ್ಲ ಮಾರ್ಗದರ್ಶನ ಮಾಡಿರ್ತಕ್ಕಂತಹ ಪೂಜ್ಯರು, ನಮ್ಮ ಗುರುಗಳು, ತಪೋನಿಷ್ಠರು, ಶಾಪಾನುಗ್ರಹ ಸಮರ್ಥರು ಪೂಜ್ಯರಾದ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪ ಸಿದ್ಧಲಿಂಗ ಮಹಾಸ್ವಾಮಿಗಳವರ ಎಡೆದಾವರೆಗಳಲ್ಲಿ ಅನಂತ ಪ್ರಣಾಮಗಳನ್ನು ಸಲ್ಲಿಸಿ, ಈ ಕ್ಷೇತ್ರದ ಅಧಿದೈವಿಯಾಗಿರ್ತಕ್ಕಂತಹ ಅಂಬಾದೇವಿಯನ್ನು ಲಿಂಗೈಕ್ಯ ಮಹಾಂತಲಿಂಗ ಮಹಾಸ್ವಾಮಿಗಳವರನ್ನು ಹೃದಯ ಮಂದಿರದಲ್ಲಿ ಸ್ಮರಿಸಿ, ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳು ಇವತ್ತು ಬೆಳ್ಳಿ ಹಬ್ಬವನ್ನು ಆಚರಿಸಿ ಗುರುಗಳಿಗೆ ಬೆಳ್ಳಿ ತುಲಾಭಾರದ ಮೂಲಕ ಅವರ ಬೆಳ್ಳಿ ಹಬ್ಬವನ್ನು ಆಚರಿಸ ಆಚರಿಸುತ್ತಲಿರುವ ಪೂಜ್ಯರು ಈ ಕ್ಷೇತ್ರವನ್ನು ಅಭಿವೃದ್ಧಿ ಮಾಡುವಲ್ಲಿ ತಮ್ಮದೇ ಆಗಿರತಕ್ಕಂತಹ ವಿಶೇಷ ಕೊಡುಗೆ ನೀಡಿರ್ತಕ್ಕಂತಹ ಪೂಜ್ಯ ಮಹಾಂತಲಿಂಗ ಮಹಾಸ್ವಾಮಿಗಳವರಲ್ಲಿ ಅನಂತ ಪ್ರಣಾಮಗಳು. ವೇದಿಕೆ ಮೇಲಿರ್ತಕ್ಕಂತಹ ಕೇಳಗಿ ಪರಮ ಪೂಜ್ಯರಲ್ಲಿ, ರಾಮದುರ್ಗದ ಪರಮ ಪೂಜ್ಯರಲ್ಲಿ, ಒಳಬಳ್ಳಾರಿಯ ಕಿರಿಯ ಶ್ರೀಗಳವರಲ್ಲಿ, ಆದೋನಿ ಪೂಜ್ಯರಲ್ಲಿ, ನಮ್ಮ ಕೆಂಪಿನ ಮಠದ ಪೂಜ್ಯರಲ್ಲಿ, ಶ್ರೀಧರಗಡ್ಡೆ ಪೂಜ್ಯರಲ್ಲಿ, ಬೂದುಗುಂಪ ಪೂಜ್ಯರಲ್ಲಿ ಮತ್ತು ನಮ್ಮ ದರೂರು ಪರಮ ಪೂಜ್ಯರಲ್ಲಿ ಪ್ರಣಾಮಗಳು. ವಿಶೇಷವಾಗಿ ಈ ಕಾರ್ಯಕ್ರಮದಲ್ಲಿ ನಿಯೋಜಿತ ಉತ್ತರಾಧಿಕಾರಿಗಳು ಪೂಜ್ಯ ಮಹಾಂತ ಮಹಾಸ್ವಾಮಿಗಳವರ ಶಿಷ್ಯರಾಗಿರ್ತಕ್ಕಂತಹ ಸಂಗನಬಸವದೇವರಲ್ಲಿ ಪ್ರಣಾಮಗಳು. ಈ ವೇದಿಕೆಯ ಮುಂಭಾಗದಲ್ಲಿರ್ತಕ್ಕಂತಹ, ವೇದಿಕೆಯ ಮೇಲಿರ್ತಕ್ಕಂತಹ ಎಲ್ಲ ಶರಣ ಶರಣೆಯರಿಗೆ ತಮ್ಮೆಲ್ಲರಿಗೂ ನಮ್ಮ ಶರಣಾರ್ಥಿಗಳು. ಚಪ್ಪಾಳೆ ಹೊಡ್ರಿ ಜೋರಿಗೆ.
ಇವತ್ತು ಭಕ್ತಹಿತ ಚಿಂತನ ಸಭೆಯನ್ನ ಪೂಜ್ಯರು ಮಾಡ್ತಾ ಇ ಪೂಜ್ಯರು ವೇದಿಕೆಯನ್ನ ಏರ್ಪಡಿಸಿದ್ದಾರೆ. ಭಕ್ತರು ಅಂದ್ರೆ ಎಲ್ಲರೂ ಭಕ್ತರೇ, ಎಲ್ಲರೂ ದೇವನ ಭಕ್ತರೇ, ಎಲ್ಲರೂ ಲಿಂಗಯ್ಯನ ಭಕ್ತರೇ. ಹಿತ ಅಂದ್ರೇನು? ಯಾವುದಕ್ಕೆ ಹಿತ ಅಂತ ಕರೀತಾರ? ಭಕ್ತ ಹಿತ ಚಿಂತನ ಸಭೆ ಅಂತಂದ್ರೆ ನಮ್ಮ ಹಿತದ ಬಗ್ಗೆ ನಾವು ವಿಚಾರ ಮಾಡೋದು ಅಂತ ಅರ್ಥ ಇದು. ಏನು ಹಿತ ಅಂದ್ರೇನು? ಎಲ್ಲರಿಗೂ ಬೇಕಾಗಿರ್ತಕ್ಕಂತಹದ್ದು ಹಿತಾನ, ಯಾರಿಗೂ ಅಹಿತ ಬೇಕಾಗಿಲ್ಲ. ಯಾರಿಗಾರ ಇಲ್ಲಿರ್ತಕ್ಕಂಥವ್ರಿಗೆ ಅಹಿತ ಬೇಕು ಅಂತಂದ್ರೆ ಯಾರಿಗೂ ಬೇಕಾಗಿಲ್ಲ, ಎಲ್ರಿಗೂ ಹಿತಾನ ಬೇಕು. ನನಗೂ ಬೇಕು, ನಿಮಗೂ ಬೇಕು, ಎಲ್ಲರಿಗೂ ಹಿತವೇ ಬೇಕಾಗಿರದೆ. ಅಹಿತವಾಗಿರ್ತಕ್ಕಂಥದ್ದು ಯಾರಿಗೂ ಬೇಡ, ಎಲ್ಲರಿಗೂ ಸಿಹಿಯೇ ಬೇಕು, ಕಹಿ ಯಾರಿಗೂ ಬೇಕಾಗಿಲ್ಲ. ಆದ್ರೆ ಯಾಕೆ ಅಹಿತ ಘಟನೆಗಳು ಜರುಗ್ತವು? ಯಾಕೆ ಕಹಿಯಾದಂತಹ ಅನುಭವಗಳು ನಮಗಾಗ್ತವು? ಇದರ ಬಗ್ಗೆ ಚಿಂತನೆ ಮಾಡ್ರಿ ಅಂತಂದು ಪೂಜ್ಯರು ನಮಗೆಲ್ಲ ವೇದಿಕೆಯನ್ನು ಕೊಟ್ಟಿದ್ದಾರೆ. ಯಾಕೆ ಬರ್ತವು? ಎಲ್ಲರಿಗೂ ಬೇಕಾಗಿರ್ತಕ್ಕಂತಹದ್ದು ಹಿತವೇ, ಆದ್ರೆ ಅಹಿತವಾಗಿ ಜೀವನದೊಳಗೆ ಯಾಕೆ ನಡೆಯುತ್ತೆ ಅಂತಂದ್ರೆ ನಮ್ಮನ್ನು ಯಾರೋ ನಿರ್ವಹಣೆ ಮಾಡ್ತಾ ಇರೋದ್ರಿಂದ ಈ ತೆರನಾಗಿ ನಮ್ಮ ಜೀವನದೊಳಗೆ ನಡೀತಾವೆ. ಏನು ನಿರ್ವಹಣೆ ಅಂದ್ರೆ, ನಾವು ಐದೇ ನಿಮಿಷ ಮಾತನಾಡ್ತೇವ್ರವ, ಭಾಳತ್ ಮಾತನಾಡೋದಿಲ್ಲ. ನಾವು ಬಂದ ಕೂಡ್ಲೇನ ಕೊಡ್ತಾರ. ನಾವು ಬಂದು ಕೇಳಿದ್ವಿ, ಇವ್ರೊಬ್ಬರ್ರಿ ನೀವೊಬ್ಬರ್ರಿ ಅಷ್ಟ ಅಂದ್ರು. ಭಾಳ ಚಲೋ ಆತ ಅಂತಂದೀವಿ ನಾವು. ಎಲ್ಲರೂ ಇರ್ತಾರ, ಚಲೋತ್ನಿಗೆ ಮಾತನಾಡೋಣ ಅಂತಂದ. ಮತ್ತು ಕೊನೆಗೆ ಆ್ಯಸ್ ಯೂಸ್ವಲ್ ಎಲ್ಲಿ ಹೋದಲ್ಲೆಲ್ಲ ಎಲ್ಲರೂ ಹೋದ್ಮೇಲೆ ನಮಗೆ ಕೊಡೋ ಹಂಗೆ ಇವತ್ತೂ ಎಲ್ಲರೂ ಹೋದ್ಮೇಲೆ ನಮಗೆಲ್ಲ ಸಂತೋಷವಾಗಿ ವೇದಿಕೆಯನ್ನು ಕೊಟ್ಟಿದ್ದಾರೆ. ಯಾಕೆ ಅಹಿತ ನಡೆಯುತ್ತ ಅಂತಂದ್ರೆ ನಮ್ಮನ್ನು ಯಾರೋ ಕಂಟ್ರೋಲ್ ಮಾಡ್ತಾ ಇದ್ದಾರೆ. ಅಲ್ಲಮರ ಮಾತಿನೊಳಗೆ ಎರಡು ಮಾತುಗಳನ್ನು ಹೇಳ್ಬಿಡ್ತೇವೆ. ತೋಟವ ಬಿತ್ತಿದರೆಮ್ಮವರು, ಕಾಹ ಕೊಟ್ಟರು ಜವನವರು, ನಿತ್ಯವಲ್ಲದ ಸಂಸಾರ ವ್ರತ ಹೋಯಿತ್ತು, ಗುಹೇಶ್ವರ ನಿಕ್ಕಿದ ಕಿಚ್ಚು ಹೊತ್ತಿಕ್ಕಲುಂಟು ಅಟ್ಟುಣಲಿಲ್ಲ ಅಂತಂದು ಹೇಳ್ತಾರೆ. ನಾವೆಲ್ಲ ಚಲೋನ ಮಾಡ್ಬೇಕಂತೇವಿ, ಒಂದು ಕೈಯಿಂದ ಕೊಟ್ಟಿರ್ತೇವಿ, ಇನ್ನೊಂದು ಕ್ಷಣಕ್ಕೆ ಅದ ಕೈಯಿಂದನೇ ಇಸ್ಕೊಂಡಿರ್ತೇವಿ. ಬಹಳ ಕಡೆ ನಡೆದಿರ್ತೈತಿ. ಇಲ್ಲಿ ದಾನ ಕೊಟ್ಟಿರ್ತೇವೆ ನಾವೆಲ್ಲ, ಕೆ ಜಿಗಟ್ಲೆ ಬಂಗಾರ ದಾನ ಕೊಟ್ಟಿರ್ತೇವಿ. ಹಿಂಗೆ ಹೊರಗೆ ಹೋದ ತಕ್ಷಣನ ಹತ್ತು ರೂಪಾಯಿಗೆ ಯಾರ್ದೋ ಹತ್ರ ಕೈ ಚಾಚಿರ್ತೇವೆ ನಾವು. ಯಾಕೆ ಹೀಗಾಗತ್ತೆ?
ಅದಕ್ಕೆ ಹೇಳೋದು ಕಾಹ ಕೊಟ್ಟರು ಜವನವರು ಅಂತಂದು. ನಮ್ಮನ್ನು ಏನು ಅಂತಂದ್ರೆ ನಮ್ಮ ಕರ್ಮಗಳು ಏನದವಲ್ಲ, ಕರ್ಮಗಳು ನಮಗ ಪ್ರೇರಣಾ ಮಾಡಿಬಿಡ್ತಾವ ಒಮ್ಮೆಮ್ಮೆ. ದೊಡ್ಡ ದೊಡ್ಡವ್ರಿಗೆ ಹೆಂಗೆಂಗ ಪ್ರೇರಣಾ ಮಾಡಿಬಿಡ್ತಾವ ಒಮ್ಮೆಮ್ಮೆ. ನೀವೆಲ್ಲ ರಾವಣನ ಬಗ್ಗೆ ಕೇಳಿರಲ್ಲ, ರಾವಣ ಯಾರು? ಮಹಾಜ್ಞಾನಿ ಅವನು. ಎಷ್ಟು ದೊಡ್ಡ ಜ್ಞಾನಿ ಅಂತಂದ್ರ ಸಾಕ್ಷಾತ್ ದೇವನನ್ನ ಒಲಿಸಿಕೊಂಡಿರ್ತಕ್ಕಂತಹ ಜ್ಞಾನಿ ರಾವಣ. ಒಂದು ಕ್ಷಣ ಮುಸುಕು ಬಂತು ಅವನ್ಗೆ, ಅವನಿಗೆ ಒಂದು ಕ್ಷಣ ಮುಸುಕು ಬಂತು. ಯಾರಿಗೆ ದೇವನನ್ನ ಒಲಿಸಿಕೊಳ್ಳಿಕ್ಕೆ ಆಗೋದಿಲ್ಲ ಯಾರಿಗೂ, ಅಂತಹ ದೇವನನ್ನೇ ಒಲಿಸಿಕೊಂಡಿರ್ತಕ್ಕಂತಹ ರಾವಣನಿಗೆ ಒಂದು ಸಲ ಪ್ರೇರಣೆ ಆಗಿಬಿಡ್ತೈತಿ, ಅವನು ಪೂರ್ತಿ ಲೈಫ್ ಲಾಂಗ್ ವಿಲನ್ ಆಗಿಬಿಡ್ತಾನ ಅವನು. ಹಿಂಗ ಹೋಗ್ತಿರ್ತೇವೆ ನಾವು, ರಾತ್ರಿ ಗಾಡಿ ತಗೊಂಡು ಹೋಗ್ತಿರ್ತೇವೆ, ಯಾರೂ ಬೇಕಂತ ಆಕ್ಸಿಡೆಂಟ್ ಮಾಡೋದಿಲ್ಲ. ಒಂದು ಕ್ಷಣ ಮುಸುಕು ಬರ್ತೈತೆ ನೋಡ್ರಿ ಕಣ್ಣಿಗೆ, ಬಹಳತ್ ಬರೋದಿಲ್ಲ ಅದು, ಒಂದು ತಾಸು ಅರ್ಧ ಗಂಟೆ ಬರೋದಿಲ್ಲ, ಒಂದು ಕ್ಷಣ ಬರುತ್ತದು, ದಾರಿನ ತಪ್ಪಿ ಬಿಡ್ತೇವೆ ನಾವು. ಒಂದ ಕ್ಷಣ ದಾರಿ ತಪ್ಪಾಕ ಗಂಟೆ ಎರಡು ಗಂಟೆ ಬೇಕಾಗಿಲ್ಲ, ಒಂದು ಕ್ಷಣ ಸಾಕು. ಒಂದು ಕ್ಷಣದೊಳಗೆ ದಾರಿ ತಪ್ಪಿ ಬಿಡ್ತೇವೆ. ಯಾಕೆ ಹಿಂಗಾಗತ್ತ? ಮುಸುಕು ಬಂದು ಬಿಡ್ತೈತೆ ಒಮ್ಮೆಮ್ಮೆ. ನಮ್ಮ ಕರ್ಮಗಳು ಏನದವಲ್ಲ, ನಾವು ಮಾಡ್ತಕ್ಕಂತಹ ಕಾರ್ಯಗಳು ಏನದವಲ್ಲ, ನಮ್ಗೆ ಪ್ರೇರಣಾ ಮಾಡ್ತಾವ ಹಂಗ. ಆ ಪ್ರೇರಣಾ ಮನುಷ್ಯನನ್ನ ಹಾದಿ ತಪ್ಪಿಸ್ಬಿಡುತ್ತೆ, ದೊಡ್ಡ ದೊಡ್ಡವ್ರನ್ನ ಹಾದಿ ತಪ್ಪಿಸ್ಬಿಡುತ್ತೆ. ಅದಕ್ಕೆ ಕರ್ಮಗಳ ಬಗ್ಗೆ ಕಾಯಕ ಮಾಡಬೇಕು ಅಂತ ಶರಣರು ಯಾಕೆ ಹೇಳಿದ್ರು ಅಂತಂದ್ರೆ, ಸತ್ಯಶುದ್ಧ ಕಾಯಕ ಮಾಡಿದಾಗ ಮನುಷ್ಯನಿಗೆ ಅಹಿತವಾದದ್ದು ನಡೆಯೋದಿಲ್ಲ. ಎಲ್ಲಿ ಅಸತ್ಯ ಅಶುದ್ಧ ಕಾಯಕಗಳನ್ನು ನಾವು ಮಾಡ್ತಾ ಹೋಗ್ತೇವಿ, ಅಲ್ಲಿ ಅಹಿತ ಘಟನೆಗಳು ನಮಗೆ ನಮ್ಮ ಜೀವನದೊಳಗೆ ನಡೀತಾ ಹೋಗ್ತಾವೆ. ಅದಕ್ಕೆ ನಮಗೆ ಯಾವಾಗಲೂ ಜಾಗೃತಿ ಇರ್ಬೇಕು. ನಾವು ಕಾಹ ಕೊಟ್ಟರು ಜವನವರು ಅಂತ ಹೇಳ್ಬೇಕಾದ್ರೆ ಅಲ್ಲಿ ನಮ್ಮ ಕರ್ಮಗಳು ಏನದವಲ್ಲ ನಮ್ಮನ್ನ ದಾರಿ ತಪ್ಪಿಸ್ತಿರ್ತವು, ನಮಗೆ ಪ್ರೇರಣಾ ಮಾಡ್ತಿರ್ತವು. ಇದ್ರ ಬಗ್ಗೆ ಎಚ್ಚರಿರ್ಬೇಕು ಅಂತ ಹೇಳ್ತಾರೆ. ನಿತ್ಯವಲ್ಲದ ಸಂಸಾರ ಮೊದಲ ನಿತ್ಯ ಅಲ್ಲ, ಪಣತೆ ನಿತ್ಯನೋ ದೀಪ ನಿತ್ಯನೋ ಎಣ್ಣೆ ನಿತ್ಯವೋ ಯಾವುದೂ ನಿತ್ಯ ಅಲ್ಲ. ಆದ್ರೆ ಅದನ್ನು ಉಪಯೋಗ ಮಾಡಿಕೊಂಡು ನಾವು ಸಂಸಾರವನ್ನು ಅನುಭವಿಸ್ಬೇಕಾಗಿತ್ತು, ವ್ರತ ಹೋಗಿತ್ತಲ್ಲ ಅಂತ ಹೇಳ್ತಾರೆ. ಸುಮ್ಮನೆ ವೇಸ್ಟ್ ಆಗಿಬಿಡ್ತಲ್ಪ ಜೀವನ ಅಂತ ಹೇಳ್ತಾರೆ. ಯಾವ ಬೆಳಕಿನೊಳಗೆ ಒಬ್ಬ ಹಿಂಗ ಹೊರಟಿದ್ದ, ಕರೆಗೂಡದಿಂದ ಇತ್ತಾಗ ಮಾನವಿ ಕಡೆ ದಾರಿ ಮಾಡ್ಕೊಂಡು ಹೊರಟಿದ್ದ ಸಾವಿರ ವರ್ಷಗಳ ಹಿಂದೆ. ಎಲ್ಲ ಅರಣ್ಯ ಇತ್ತು, ನಡು ಕಾಡಿತ್ತು. ಊರ ಹೊರಗೆ ಇಲ್ಲಿ ಬಂದಾಗ ಇಲ್ಲಿ ಗುರುಗಳಿದ್ರು. ಗುರುಗಳಿಗೆ ಹೇಳಿದ, ನಾ ಹಿಂಗೆ ಮಾನ್ವಿ ಕಡೆ ಹೋಗ್ಬೇಕಾಗೈತ್ರಿ, ಕಾಡೈತಿ, ರಾತ್ರಿ ಆಗಿಬಿಟ್ಟೈತಿ ಅಂತಂದು. ಗುರುಗಳು ಹೇಳಿದ್ರು, ಬ್ಯಾಡಪ್ಪ ಮುಂಜಾನೆ ಎದ್ದು ಹೋಗು ಅಂತಂದು. ಕೇಳಿಲ್ಲ ಅವ. ಅವಸರ, ಎಲ್ಲರಿಗೂ ಭಾಳ ಅವಸರ ಅಲ್ಲ, ಅವಂಗೂ ಅವಸರ, ಹೋಗ್ಬೇಕ್ರಿ ಗುರುಗಳ ನಾವು.
ಹೋಗಬೇಕನ್ಪ, ಹೋಗ್ಬೇಕ್ರಿ. ಹಂಗಂದ್ರೆ ಒಂದು ಕಂದಿಲು ಕೊಡ್ತೀವಿ, ಒಂದಿಷ್ಟು ಎಣ್ಣೆ ಕೊಡ್ತೇನಪ್ಪ, ಸುಮ್ಮನೆ ಹಿಡ್ಕೊಂಡು ಹೋಗಿಬಿಡು, ಊರು ಮುಟ್ಟುತ್ತಿ ಅಂತ ಹೇಳಿದ್ರು. ಹೂನ್ರಿ ಗುರುಗಳ ಅಂತ ನಾವು ಕಂದಿಲು ಕೊಟ್ಟರು, ಒಂದಿಷ್ಟು ಎಣ್ಣೆ ಕೊಟ್ಟರು, ತೊಗೊಂಡು ಹೊರಟ. ನಡುವುದು ಅತ್ತ ಅತ್ತಾಗಿತ್ತ ನೋಡಕ್ ಹೋಗ್ಬೇಡ ಅಂತ ಗುರುಗಳು ಹೇಳಿದ್ರು. ಹಣಿಗೆ ಹಾಕಿ ಮಾಡಬೇಡ ಅಂದಿದ್ದನ್ನ ಮಾಡ್ತಿರ್ತೀವಿ ನಾವೆಲ್ಲ ಹೆಚ್ಚಿಗೆ. ನೋಡಕ್ ಹೋಗ್ಬೇಡ ಅಂದಾರಲ್ಲ, ಏನಾರ ಐತೆ ಅಂತ ನೋಡಕ್ ಹೋದ, ಏನೋ ಒಂದು ಮಿನ್ಸಾಕ್ ಕುಂತು. ಮಿನ್ಸಾಕ್ ಕುಂತ ಕೂಡ್ಲೇನ ಅವ ಅನ್ಕೊಂಡ, ಹಿಂಗ ದಿನ ಅಡ್ಡಾಡ್ತೇನೆ, ಒಂದಿನಾನು ಇದು ಮಿಂಚಿದ್ ಕಂಡಿಲ್ಲ, ಏನೋ ಮಿನ್ಸಾಕ್ ಕುಂತೈತೆ ಅಂದ. ನೋಡ್ತಾನ, ಹಂಡೆ ಕಾಣ್ತು. ಹಂಡೆ ಕಂಡ್ರೆ ಹೆಂಗಾಗತ್ತೆ ಮತ್ತೆ ಗೊತ್ತಾತಲ್ಲ, ಹಂಡೆ ಕಂಡ್ತು. ತೆಗೆದು ನೋಡೋಣ ಅಂತ ತೆಗೆದು ನೋಡಿದ, ಒಳಗೆ ಚಿನ್ನದ ನಾಣ್ಯಗಳಿದ್ವು. ಎಣಸಾಕ್ ಪ್ರಾರಂಭ ಮಾಡಿದ, ಒನ್ ಟೂ ತ್ರೀ ಫೋರ್ five ಅಂತಂದು ಹಂಗೆ ಎಣಸುದ ಎಣಸುದ, ಇನ್ನೇನು ಥೌಸಂಡ್ ಆಗಬೇಕು, ಒಂದು ಕಡಿಮೆ ಬಿತ್ತು ನೋಡ್ರಿ. ಏ ಒಂದು ಯಾಕೆ ಕಡಿಮೆ ಬಿತ್ತಂತ ಮತ್ತೆ ಹೊಳ್ಳಿ ಎಣ್ಸಕ್ಕೆ ಪ್ರಾರಂಭ ಮಾಡಿದ. ಗುರುಗಳು ಹೇಳಿದ್ರು ಎಣ್ಣೆ ಖಾಲಿ ಆಗ್ಕೊಡ್ದನ ಊರು ಮುಟ್ಟಪ್ಪ ಅಂತಂದು. ಮತ್ತೆ ಹೊಳ್ಳಿ ಎಣಸಾಕ್ ಪ್ರಾರಂಭ ಮಾಡಿದ. ಅವಾಗ ಒಂದು ಹೆಚ್ಚು ಬಂತು. ಲೆಕ್ಕಂದ್ರೆ ಹಂಗಾದ, ಯಾವಾಗಲೂ ಬರೋಬ್ಬರಿ ಬರೋದಲ್ಲ, ಒಂದು ಹೆಚ್ಚರ ಬರ್ತೈತಿ, ಒಂದು ಕಡಿಮೆರ ಬರ್ತೈತಿ. ಮತ್ತೆ ಹೊಳ್ಳಿ ನೋಡಿದ, ಎಣ್ಣೆ ಖಾಲಿ, ಇನ್ನೇನು ಮನೆಗೆ ಹೋಗಿ ಎಣಸ್ಕೊಂಡ್ರಾತ ಅಂತಂದು ಗಂಟು ಮುಟ್ಟಿ ಕಟ್ಕೊಂಡು ಹೋಗ್ಬೇಕು ಅನ್ಕೊಡ್ದನ, ಎಣ್ಣೆ ಖಾಲಿ ಆಯಿತು. ಊರು ಕಾಣಲಿಲ್ಲ ಆ ಮನುಷ್ಯ. ಯಾವ ಬೆಳಕಿನೊಳಗ ಊರು ಕಾಣಬೇಕಾಗಿತ್ತು ಅವ ಊರು ಕಾಣಲಿಲ್ಲ. ಏನು ಮಾಡಕ್ ಕುಂತ ಅವ ಬೆಳಕಿನ್ಯಾಗ ಕುತ್ಕೊಂಡು ಎಣಸಾಕುಂತ. ಹಂಗ ಜೀವನ ಅಂತಕ್ಕಂತಹದ್ರೊಳಗ ಆಯುಷ್ಯ ಕಾಲ ಅಂತಕ್ಕಂತಹದ್ದು ಎಣ್ಣೆ ಖಾಲಿ ಆಗುಗೂಡ್ದನ ದೇವನಾಮ ಸ್ಮರಣೆ ಮಾಡ್ತಾ ಮಾಡ್ತಾ ಮೋಕ್ಷ ಪಡಿಬೇಕಲ್ಲ ನಾವು. ಸದ್ಗತಿ ಪಡೆಯೋದಂದ್ರೆ ಸತ್ತ ಮೇಲಲ್ಲ, ಸಮಾಧಾನಿಯಾಗಿರೋದನ್ನ ಸದ್ಗತಿ. ಸಮಾಧಾನಿಯಾಗಿರೋದು ಬಿಟ್ಕೊಟ್ಟು ನಾವೇನು ಮಾಡಕ್ ಕುಂತ್ವಿ? ಎಣಸಾಕ್ ಕುಂತ್ವಿ. ಒನ್ ಟೂ ತ್ರೀ, ಒಂದು ಲಕ್ಷ, ಎರಡು ಲಕ್ಷ, ಮೂರು ಲಕ್ಷ ಅಂತಂದು. ಯಾವಾಗ ಎಣಸಾಕ್ ಪ್ರಾರಂಭ ಮಾಡಿದ್ವಿ, ಎಲ್ಲಿ ತನಕ? ಕಾಲ ದಂಡಿಗೆ ಬಂದಾಗ ಮಠಕ್ಕೆ ಬರೋದು, ಯಪ್ಪ ಸಮಾಧಾನ ಇಲ್ಲ ಅಂತಂದು. ದಾರಿ ಹತ್ತಬೇಕಾದಾಗನ ಹತ್ತದೇ ಇರವ, ಇನ್ನು ಹತ್ತದ ಟೈಮ್ ಮುಗಿದ ಮೇಲೆ ಏನು ಹತ್ತಕ್ಕಾಗತ್ತೆ? ಅದಕ್ಕೆ ನಾನು ನೆರೆಗಲ್ಲಕ್ಕೆ ತೆರೆಗನ್ನೆಗೆ ಅಂತಂದು ಶರೀರ ಬಾಗಿ ಬೆಂಡಾಗಿ ಹಾಳಾಗಿ ಮೂಲಿ ಹಿಡಿ ಮುನ್ನನ ಕೂಡಲ ಸಂಗಮ ದೇವನನ್ನ ಪೂಜಿಸುವಂತ ಶರಣರು ಹೇಳಿದ ಕಾರಣ ಏನು ಅಂತಂದ್ರೆ, ಯಾವಾಗ ಬೆಳಕಿತ್ತು, ಬೆಳಕಿನೊಳಗೆ ದಾರಿ ಹಿಡ್ಕೊಂಡು ಹೋಗ್ಬೇಕಾಗಿತ್ತು. ಅವಾಗ ನಾವು ಮಾಡಿದ್ದೇನು? ಬರೇ ಎಣಿಸಿದ್ದು. ಹಂಗ ಜೀವನದೊಳಗೆ ಆಯುಷ್ಯ ಮುಗಿಯುತ್ತ ಮುಗಿಯೋದ್ರೊಳಗನ ನಾವು ಮಾಡಬೇಕಾಗಿರ್ತಕ್ಕಂಥದ್ದೇನು ಅಂದ್ರೆ ಸಮಾಧಾನಿ. ಯಾಕ? ನಿತ್ಯವಲ್ಲದ ಸಂಸಾರ. ಮೊದಲ ನಿತ್ಯ ಅಲ್ಲ, ಎಲ್ಲವೂ ಅನಿತ್ಯ. ನೀನ್ ಇದ್ದಿದ್ದಿಲ್ಲ, ಇವತ್ತಿದು ಕಂಡದ, ನಾಳೆಗೆ ಒಂದಿನ ಇರ್ತ, ನಾಡದ್ದು ಮತ್ತೇನು ಇರೋಲ್ಲ, ಭಟಾ ಭಟಾ ಬೈಲಿರ್ತೈತಿ. ಇಲ್ಲಿ ಬಂದು ಕುತ್ಕೊಂಡು ಸಂತೋಷವಾಗಿರ್ಬೇಕು, ಏನೂ ಇಲ್ಲ ಅಂತ ಮನ್ಯಾಗಿರ್ಬೇಕು. ನಿತ್ಯವಲ್ಲದ ಇದ ಕಾಯಂ ಇರೋದಿಲ್ಲ. ಇಲ್ಲಿ ಬಂದು ಅನುಭವಿಸ್ಲಿಲ್ಲ ಅಂತಂದ್ರೆ ವ್ರತ ಹೋಗಿತ್ತಲ್ಲ ಅಂತ ಹೇಳ್ತಾರೆ, ವೇಸ್ಟಾಗಿ ಹೋಗ್ಬಿಡ್ತಲ್ಪ. ಬಹಳ ಕಳಕಳಿಯಿಂದ ಹೇಳ್ತಾರವರು, ನಿತ್ಯವಲ್ಲದ ಸಂಸಾರವನ್ನ ಸಂತೋಷದಿಂದ ಅನುಭವಿಸ್ಲಿಲ್ಲಲ್ಪ ನೀನು ಶಿವನ ಪ್ರಸಾದ ಅಂತಂದಿದನ್ನ.
ಇದನ್ನು ವೇಸ್ಟ್ ಮಾಡ್ಕೊಂಡು ಬಿಟ್ಟೆಲ್ಪ ನಿನ್ನ ಜೀವನಾನ ಅಂತ ಹೇಳ್ತಾರೆ ಅವರು. ನಮ್ಮ ಜೀವನ ಬದುಕು ವೇಸ್ಟ್ ಆಗಬಾರ್ದು. ಬದುಕು ವೇ ನಾವೇನು ವೇಸ್ಟ್ ಮಾಡ್ಕೊಳಕ್ ಕುಂತೇವೇನ್ರಿ ಅಜ್ಜಾರ ಅಂತ ನೀವು ಅನ್ನಕ್ ಕುಂತಿರ್ಬೋದು. ಮತ್ತು ನೀವು ದುಡ್ದಿದ್ದನ್ನ ಸಮಾಧಾನಲಿಂತ ಅನುಭವಿಸ್ಲಿಲ್ಲ ಅಂತಂದ್ರೆ ವೇಸ್ಟ್ ಮಾಡ್ಕೊಂಡಂಗನ ಅಲ್ಲ ಜೀವನ. ದುಡಿಯೋದು ಯಾವುದಕ್ಕೋಸ್ಕರ, ಸಂಪಾದಿಸೋದು ಯಾವುದಕ್ಕೋಸ್ಕರ? ನಾನು ಸಂತೋಷದಿಂದ ಇರ್ಬೇಕಂತಂದು ಇಷ್ಟೆಲ್ಲ ಮಾಡಕ್ ಕುಂತೇನೆ ನಾನು. ಇಷ್ಟೆಲ್ಲ ಮಾಡಿದ ಮೇಲೆ ಸಂತೋಷದಿಂದ ಇರ್ಬೇಕು ಅನ್ಕೊಡ್ದನೆ ಒಂದು ಮನೆ ಕಟ್ಟಿಸ್ತೀರಿ, ಆರಾಮಿರುನ್ಪ, ದುಡಿಬೇಕೀಗ ವಯಸ್ಸದ ದುಡಿಬೇಕು, ಹ್ಞೂ ದುಡಿದ ದುಡಿದ್ರಿ, ಮತ್ತು ಮುಂದೇನು ಒಂದು ಮನೆ ಕಟ್ಟಿಸ್ಬೇಕು, ಹ್ಞೂ ಮನೆ ಕಟ್ಟಿಸ್ರಿ. ಮತ್ತೇನು ಮಾಡಬೇಕು, ಮಕ್ಕಳನ್ನ ಮರಿನ ದಂಡಿಗೆ ಹಚ್ಬೇಕು, ದಂಡಿಗೆ ಹಚ್ಚಿದ್ರಿ, ಮದ್ವೆ ಮಾಡ್ಬೇಕು, ಮದ್ವೆ ಮಾಡಿದ್ರಿ. ಯಾವಾಗ ಸಮಾಧಾನ ಇರವ? ಇದನ್ನ ಮಾಡಿದ ಕೂಡಲೇನ ಸಮಾಧಾನ ಇರ್ಬೇಕು ಅನ್ಕೊಡ್ದನ ಎಲ್ಲ ಮಾಡ್ಕೊಂಡಿರ್ತೀರಿ. ಮಕ್ಕಳು ಮಕ್ಕಳನ್ನ ಕಂಡಿರ್ತಾರ, ನೀವು ಅಜ್ಜಾಗಿರ್ತೀರಿ. ಯಾವ ಮನಿಯೊಳಗೆ ನೀವು ತಣ್ಣಗೆ ಮಲ್ಕೋಬೇಕಂದಿರ್ತೀರಲ್ಲ, ಅದ ಮನೆಯಿಂದನ ನಿಮ್ಮನ್ನು ಹೊರಗೆ ಹಾಕಿ ಅವು ಒಳಗೆ ಮಕ್ಕೊಂಡಿರ್ತಾವ. ನೀವು ಮಾಡೋದು ಯಾವುದಕ್ಕೋಸ್ಕರ? ಸಮಾಧಾನಲಿಂತ್ರ ಇರಾಕಲ್ಲ, ಈ ಕ್ಷಣನ ಇರಬೇಕು ಅಂತ ಹೇಳ್ತಾರ. ನಾಳೆ ಬಪ್ಪುದು ನಮಗಿಂದು ಬರಲಿ ಅಂತ ಹೇಳಿದ್ ಯಾವುದಕ್ಕೋಸ್ಕರ ಅಂದ್ರೆ ಸತ್ ಹೋಗುದಂತಲ್ಲ, ಜೀವಂತಿದ್ದಾಗನ ಸಮಾಧಾನಿಗಿರುವುದ ಮೋಕ್ಷ. ಇದು ಸಂತೋಷಿಯಾಗಿರುವುದೇ ಮೋಕ್ಷ, ಸಂತೃಪ್ತಿಯಿಂದ ಇರುವುದೇ ಮೋಕ್ಷ. ಇದನ್ನ ನಾವು ನಿರಂತರವಾಗಿ ನಮ್ಮ ಅರಿವಿನೊಳಗೆ ಜಾಗೃತಿ ಇಟ್ಕೊಳ್ಬೇಕು. ಇದನ್ನ ಹೇಳಾಕುಂತಾರ. ನಮಗ ಕಾಲ ಬೆನ್ನ ಹತ್ಯದ, ಕರ್ಮ ಬೆನ್ನ ಹತ್ಯದ. ಕಾಲ ಅಂದ್ರೆ ನಮಗ್ ವಯಸ್ಸಾಗ್ತಾ ಇದೆ ನಿರಂತರ. ಕರ್ಮ ಅಂತಂದ್ರೆ ನಾವು ಮಾಡಿರ್ತಕ್ಕಂಥ ಕಾರ್ಯಗಳು ನಮ್ಗೆ ಪ್ರೇರಣಾ ಮಾಡಕ್ ಕುಂತವು. ಒಂದು ಒಳ್ಳೇದನ್ನು ಪ್ರೇರಣಾ ಮಾಡತ್ತ, ಒಂದ್ ಕಡೆ ಕೆಟ್ಟದ್ದನ್ನು ಪ್ರೇರಣಾ ಮಾಡತ್ತ. ಒಂದು ಚಲೋ ಕೆಲಸ ಮಾಡಿರ್ತೇವಿ, ಅರೆ ಕ್ಷಣದೊಳಗನ ಮತ್ತೆ ಇನ್ನೊಂದು ಕೆಲಸ ಮಾಡಕ್ ಮನಸ್ಸು ಪ್ರೇರಣಾ ಮಾಡುತ್ತೆ. ಹೇಳೋದಿಲ್ಲ, ಒಂದ್ ಕಡೆ ಕೊಡಿಸಿರ್ತೈತಿ, ಇನ್ನೊಂದ್ ಕಡೆ ಕಸ್ಕೊಳಕ್ ಹಚ್ಚತ್ತ. ಯಾವುದು? ಅದೇ ಮನಸ್ಸು. ಆ ಮನಸ್ಸಿಗೆ ಪ್ರೇರಣಾ ಮಾಡೋದು ಯಾವುದು? ನಮ್ಮ ಕರ್ಮಗಳು. ಅದಕ್ಕೆ ಈ ಕಾಲ ಮತ್ತು ಕರ್ಮಗಳ ಮಧ್ಯೆ ನಾವು ಜಾಗೃತಿಯಿಂದ ಬದುಕಬೇಕು. ಈ ನಿತ್ಯವಲ್ಲದ ಸಂಸಾರ ವ್ರತ ಹಂಗ ಹಾಳಾಗಿ ಹೋಗಬಾರದು ಅಂತಂದು ಶರಣರು ನಮಗೆಲ್ಲ ಎಚ್ಚರಿಕೆಯನ್ನ ಮಾಡ್ತಾರೆ. ನಮ್ಮ ಇವತ್ತು ಭಕ್ತಹಿತ ಚಿಂತನೆ ಸಭೆಯೊಳಗ ನಾವು ತಿಳಿದುಕೊಳ್ಬೇಕು, ನಮ್ಮ ಹಿತ ಯಾರೂ ಕೊಡೋದಿಲ್ಲ. ದೇವ ಎಲ್ಲವನ್ನೂ ನಮಗೂ ಕೊಟ್ಟಾನ, ಮತ್ತವನೇನು ಕೊಡೋದಿಲ್ಲ. ಇದನ್ನು ಉಪಯೋಗ ಮಾಡ್ಕೊಳ್ಳೋದು ಬಿಡೋದು ನಿಮಗ ಕೊಟ್ಟಾನ. ಎಲ್ಲಿ ನೋಡಿದ್ರು ಹಸಿರ ಈ ಭಾಗದೊಳಗ, ಎಷ್ಟು ಹಸಿರ ಎಲ್ಲ ಕಡೆನೂ, ಎಲ್ಲ ಕಡೆನೂ ನೆಲ್ಲ ಗದ್ದೆಗಳು ಎಲ್ಲ ಹಸಿರ. ಒಳಗೆ ಹಸಿರು ಇರೋಂಗಿಲ್ಲ, ಒಳಗೆ ಒಣ ಒಣ, ಹೊರಗೆಲ್ಲ ಹಸಿರ. ಕಣ್ಣು ತೆರೆದು ನೋಡಿದ್ರೆ ನಿಮ್ಗೆ ಗೊತ್ತಿಲ್ಲ. ಮ್ಯಾಲೆ ಡ್ರೋನ್ ಹಚ್ಚಿ ನೋಡ್ರಿ ನೀವೆಲ್ಲ ನೆಲ ಹಚ್ಚದಾಗ ಸ್ವರ್ಗ ಸ್ವರ್ಗ ಕಣ್ಣಂಗೆ ಕಾಣುತ್ತೆ ನಿಮ್ಮ ನಾಡು. ಆದ್ರೆ ಒಳಗೆ ಏನು ಮಾಡ್ಬೇಕು? ಓಂ ನಮಃ ಶಿವಾಯ ಏನೂ ಇರೋದೇ ಇಲ್ಲ. ಒಣ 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 ಅಂತಿರ್ತೈತಿ. ಮುಖ ನೋಡಿದ್ರೆ ಯಾವಾಗಲೂ ಬಾಡೇ ಇರ್ತವು. ಅಲ್ಲಿ ಈ ಯಾವ ಭೂಮಿಯೊಳಗೆ ಬೆಳ್ಯಾಕ ಬರೋಂಗಿಲ್ಲ ಅಂತಾರ, ಆ ಭೂಮಿ ಎಲ್ಲ ಹಸಿರಾಗಿ ನಳನಳಿಸ್ತಿರ್ಬೇಕಾದಾಗ ಎಲ್ಲವನ್ನೂ ಬೆಳೀತಕ್ಕಂಥ ಸಾಮರ್ಥ್ಯ ಇರೋ ಹೃದಯ ಒಣಗಿ ಬರಡಾದ್ರೆ ಹೇಗೆ?
ಅದಕ್ಕೆ ಭಕ್ತಹಿತ ಚಿಂತನ ಅಂತಕ್ಕಂಥದ್ದು. ದೇವನಾಮ ಸ್ಮರಣೆ ಮಾಡಿದ್ವಿ ಅಂತಂದ್ರೆ ಅದು ಹಿತವಾಗಿರುತ್ತೆ, ದೇವನಾಮ ಸ್ಮರಣೆ ಮಾಡಲಿಲ್ಲ ಅಂತಂದ್ರೆ ಬದುಕೆಲ್ಲವೂ ಅಹಿತವಾಗಿರುತ್ತೆ. ನಮ್ಮ ಜೀವನದೊಳಗೆ ಒಳ್ಳೆ ಕರ್ಮಗಳನ್ನು, ಒಳ್ಳೆ ಕಾಯಕವನ್ನು, ಒಳ್ಳೆ ಕೆಲಸಗಳನ್ನು ನಾವು ಮಾಡ್ತಾ ಹೋದ್ವಿ ಅಂತಂದ್ರೆ ನಮಗೆ ಒಳ್ಳೆ ಪ್ರೇರಣೆಗಳಾಗ್ತವು. ಯಾಕೆ ಕೆಲವ್ರು ಒಳ್ಳೆ ಕೆಲಸನ ಮಾಡ್ಕೊಂತ ಹೋಗ್ತಾರ ಅಂದ್ರೆ ಒಳಗೆ ಪ್ರೇರಣಾ ಒಳ್ಳೇದಾಗ್ತಿರ್ತೈತಿ. ಯಾಕೆ ಒಳ್ಳೇದಾಗ್ತಿರ್ತೈತಿ ಅಂದ್ರೆ ಒಳ್ಳೆ ಕೆಲಸ ಮಾಡ್ತಿರ್ತಾರೆ. ಅದಕ್ಕೆ ಒಳ್ಳೆ ಕಾರ್ಯಗಳು ನಮ್ಮಿಂದ ನಿರಂತರವಾಗಬೇಕು ಅಂತಕ್ಕಂತಹದ್ದನ್ನು ಪೂಜ್ಯರು ಈ ದಿನ ನಮಗೆ ಈ ವೇದಿಕೆ ಮುಖಾಂತರ ಒಂದು ಚಿಂತನೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಪೂಜ್ಯ ಮಹಾಂತಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳವರ ಬೆಳ್ಳಿ ಹಬ್ಬ, ಬೆಳ್ಳಿ ಹಬ್ಬವನ್ನು ತಾವುಗಳೆಲ್ಲ ಸದ್ಭಕ್ತರು ಆಚರಿಸ್ತಾ ಇದ್ದಾರೆ. ಪೂಜ್ಯರು ನಮ್ಮ ಗುರುವರ್ಯರ ಜೊತೆಗೆ ನಾನು ನೋಡಿರ್ತಕ್ಕಂತಹದ್ದು, ಅವರು ಇದ್ರೊಳಗೆ ಬರ್ದಾರ. ಒಳಬಳ್ಳಾರಿ ತಾತನವರು ಕೊಟ್ಟೂರು ಸ್ವಾಮಿ ಮಠ ಹಂಪಿ ಒಳಗೆ ಒಂದು ವರ್ಷಗಳ ಕಾಲ ದೊಡ್ಡ ಚನ್ನಬಸವ ತಾತನವರು ಅನುಷ್ಠಾನ ಮಾಡ್ರಿ ಅಂತಂದು ಅಪ್ಪಣೆ ಮಾಡಿದ್ರು ಅಂತಂದು ಅವರು ಅನುಷ್ಠಾನ ಮಾಡಿ ತದನಂತರ ಈ ಮಠಕ್ಕೆ ಅವರು ಪೀಠಾಧಿಪತಿಗಳಾದ ಮೇಲೆ ಹಲವಾರು ಕಾರ್ಯಗಳನ್ನು ಸದಾವಕಾಲ ಒಳಬಳ್ಳಾರಿ ತಾತನವರು, ಹಿಂದಿನ ಚನ್ನಬಸವ ತಾತನವರು, ಈಗಿರ್ತಕ್ಕಂಥ ಸಿದ್ಲಿಂಗ್ ತಾತನವರು ಮಾರ್ಗದರ್ಶನದೊಳಗೆ ಈ ಮಠದ ಅಭಿವೃದ್ಧಿಯನ್ನು ಮತ್ತು ಸದಾವಕಾಲ ಭಕ್ತ ಭಕ್ತ ಹಿತಮುಖಿಗಳಾಗಿ ಸೇವೆಯನ್ನು ಮಾಡ್ಕೊಂಡು ಬಂದಿರತಕ್ಕಂಥವ್ರು. ಅವ್ರ ಬಗ್ಗೆ ನಾನು ಭಾಳ ಹೇಳಕ್ಕೆ ಹೋದ್ನಿ ಅಂತಂದ್ರೆ ಭಾಳ ಸಣ್ಣದಾಗಿ ಬಿಡ್ತೈತಿ ನಮ್ಗೆ. ನಾವು ಅವರನ್ನು ನೋಡ್ಕೊಂತ ಮಠಕ್ಕೆ ಸ್ವಾಮಿಗಳಾಗಿರ್ತಕ್ಕಂಥವ್ರು. ನಿಜವಾಗ್ಲೂ ಅವರು ಈ ಮಠಕ್ಕೆ ಪೀಠಾಧಿಪತಿಗಳಾದ ಮೇಲೆ ಅವ್ರು ಮಾಡಿರ್ತಕ್ಕಂತಹ ಕೆಲಸಗಳನ್ನು, ಕಾರ್ಯಗಳು, ಇಲ್ಲಿರ್ತಕ್ಕಂತಹ ಹಲವಾರು ಸಮಸ್ಯೆಗಳು. ಗುರುಗಳಂದ್ರೆ ನೀವೇನು ಸಾಮಾನ್ಯ ಬಿಡೋರಲ್ಲ. ನೀವು ನೀವೇನಾರ ಕಿತಿಬಿ ಮಾಡ್ಕೊಂತ ಹಿಂಗೆ ಬಂದು ಇಲ್ಲಿ ತುಲಾಭಾರನೂ ಮಾಡಿರ್ತೀರಿ, ಹಿಂದೋಗಿ ಕಿತಿಬಿನೂ ಮಾಡಿರ್ತೀರಿ. ಎಲ್ಲವುಗಳ ಮಧ್ಯೆ ಇಪ್ಪತ್ತೈದು ವರ್ಷ ಅವ್ರು ಇಲ್ಲಿ ಶ್ರಮಿಸಿದಾರ ಅಂತಂದ್ರೆ ಸಣ್ಣದಲ್ಲ ಅದೆಲ್ಲ. ಅದೆಲ್ಲ ಏನಿರ್ತೈತೆ ಅಂತ ನಮಗೆ ಗೊತ್ತಿರ್ತೈತಿ. ನೀವು ಅನ್ಕೊಂಡಿರ್ತೀರಿ ಅಷ್ಟೇ ನಾನು ಒಬ್ಬನ ಚುಚ್ಚವ ಅಂತಂದು, ಊರ್ ಮಂದಿಯೆಲ್ಲ ಹಂಗೆ ಅನ್ಕೊಂತಾನೆ ಚುಚ್ಚುತ್ತಿರ್ತಾರೆ. ಹಿಂಗೆಲ್ಲ ನೂರಾರು ಸಮಸ್ಯೆಗಳಿರ್ತವು. ಎಲ್ಲ ಸಮಸ್ಯೆಗಳ ಮಧ್ಯೆ ಸಮಾಧಾನದಿಂದ ಇದ್ದುಕೊಂಡು ಸನ್ಯಾಸಿ ಧರ್ಮ ಪಾಲಿಸ್ಕೊಂಡು ಸೇವೆ ಮಾಡ್ತಕ್ಕಂಥದ್ದು ಅದು ದೇವರ ಆಶೀರ್ವಾದ ಇದ್ರೆ ಮಾತ್ರ ಸಾಧ್ಯ ಇರ್ತೈತಿ. ಅಂಥದ್ದನ್ನು ಇಪ್ಪತ್ತೈದು ವರ್ಷಗಳ ಕಾಲ ಆ ಪೂಜ್ಯರು ಈ ಮಠದೊಳಗೆ ನಿಂತುಕೊಂಡು ಶಾಂಭವಿಯ ಸ್ಮರಣೆ ಮಾಡ್ತಾ, ಮಹಾಂತಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳವರನ್ನು ಸ್ಮರಣೆ ಮಾಡ್ತಾ ಅವರು ಪ್ರತಿ ವರ್ಷ ಇಲ್ಲೆಲ್ಲ ಜಾತ್ರಾ ಮಹೋತ್ಸವಾದಿಗಳಾದಿಯಾಗಿ ಎಲ್ಲ ಕಾರ್ಯಗಳನ್ನು ಭಕ್ತಮುಖಿಗಳಾಗಿನ ಸೇವೆ ಮಾಡ್ಕೊಂಡು ಬಂದಿರತಕ್ಕಂತಹ ಪರಮ ಪೂಜ್ಯರು. ಅವರ ಒಂದು ಬೆಳ್ಳಿ ತುಲಾಭಾರ ಮಾಡಬೇಕು ಅಂತ, ಆ ಬೆಳ್ಳಿ ತುಲಾಭಾರ ಮಾಡ್ತೀರಂತಂದ್ರೆ ಹೊಳ್ಳವ್ರು ನಿಮ್ಗೆ ಏನಾರ ಒಂದು ಮಾಡ್ಬೇಕಲ್ಲ.
ಯಾಕೆ ಸನ್ಯಾಸಿಗೆ ಒಬ್ಬ ಮಠಾಧಿ ಮಠಾಧಿಪತಿಗೆ ಸ್ವಾಮಿಗೆ ಕೊಡತಕ್ಕಂತಹ ಲಾಭ ಏನು ಅಂತಂದ್ರೆ, ಈಗ ನೀವು ನೈವೇ ನೈವೇದ್ಯ ಮಾಡ್ದಂಗೆ ಅದಷ್ಟೇ. ನೈವೇದ್ಯ ದೇವ್ರ ನೈವೇದ್ಯ ಮಾಡಿದ ಮೇಲೆ ಹೊಳ್ಳಿ ದೇವರ ಸ್ವಾಹ ಮಾಡಿದ್ನಂದ್ರೆ ನೈವೇದ್ಯ ಯಾರೂ ಮಾಡ್ತಿದ್ದಿದ್ದಿಲ್ಲ. ನೀವು ಹಿಂಗೆ ನೈವೇದ್ಯ ಮಾಡಿ ಹಿಂಗೆ ತೊಗೊಳಕ್ ಬರ್ತೈತೆ ಅಂತಂದ್ರೆ ನಾನು ನೈವೇದ್ಯ ಮಾಡೋದು. ಇವತ್ತು ಅಜ್ಜಾರಿಗೆ ಏನಾರ ತುಲಾಭಾರ ಮಾಡ್ರಿ, ಕಾಣಿಕೆ ಕೊಡ್ರಿ, ಏನಾರ ಮಾಡ್ರಿ, ಅದು ನೈವೇದ್ಯ ಮಾಡ್ದಂಗೆ, ನಿಮಗೆ ಕೊಟ್ಟಂಗೆ ಹೊಳ್ಳಿ ನಾವು ಇಸ್ಕೊಂಡಂಗೆ. ಯಾವಾಗಲೂ ಸಮಾಜಮುಖಿಯಾಗಿನ ಕೆಲಸ ಮಾಡಬೇಕು ಅಂತಕ್ಕಂತಹ ಚಿಂತನೆ ಉಳ್ಳ ಪರಮ ಪೂಜ್ಯರ ಬೆಳ್ಳಿ ತುಲಾಭಾರ ಮಾಡ್ತಾ ಇರ್ತಕ್ಕಂತಹದ್ದು, ಅದು ನಿಜವಾಗ್ಲೂ ಬೆಳ್ಳಿ ಹಬ್ಬದೊಳಗೆ ಬೆಳ್ಳಿ ತುಲಾಭಾರ ಮಾಡ್ತಕ್ಕಂಥದ್ದು ಒಂದು ಅತ್ಯಂತ ಸಂತೋಷದಾಯಕವಾಗಿರ್ತಕ್ಕಂತಹ ಸಂಗತಿ. ಆ ಪರಮ ಪೂಜ್ಯರ ಮಾರ್ಗದರ್ಶನ ಎಲ್ಲರ ಮೇಲೆ ಸದಾವಕಾಲ ಇರಲಿ. ಅವ್ರ ಮಾರ್ಗದರ್ಶನದೊಳಗೆ ಈ ಕ್ಷೇತ್ರ ಇನ್ನೂ ಹೆಚ್ಚು ಹೆಚ್ಚು ಬೆಳೆಯೋದು ಅಂತಂದ್ರೆ ಭೌತಿಕವಾಗಿ ಬೆಳೆಯೋದಲ್ಲ, ಭಕ್ತರಿಗೆ ಸಮಾಧಾನ ನೀಡ್ತಕ್ಕಂಥ ಕ್ಷೇತ್ರ ಇದು. ಸದಾವಕಾಲ ನಿರಂತರ ದೇವ ದೇವಚಿಂತನೆ ನಡೀತಾ ಇರ್ಬೇಕು ಎಲ್ಲ ಕಡೆನೂ. ಎಲ್ಲ ಕಡೆನೂ ದೇವಚಿಂತನೆ ನಡೆದ್ರೆ ಮಾತ್ರ ನಮ್ಮ ಮನಸ್ಸು ಸಮಾಧಾನಲಿಂತ್ರ ಇರ್ತೈತಿ. ಒಂದು ನೀವು ತಿಳ್ಕೊಳ್ರಿ, ದೇವರ ನಾಮಸ್ಮರಣೆ ಇಲ್ಲದೆ, ತ್ಯಾಗವಿಲ್ಲದೆ ನಾವು ಯಾವಾಗಲೂ ಸಮಾಧಾನಲಿಂತ್ರ ಇರಕ್ಕೆ ಸಾಧ್ಯನೇ ಇಲ್ಲ. ಯಾವನಾರ ಕೋಟ್ಯಾಧೀಶನಾದ್ರೆ ಸಮಾಧಾನಲಿಂತ್ರ ಇರ್ತೇನೆ, ಅಬ್ಜಾಧೀಶನಾದ್ರೆ ಸಮಾಧಾನದಿಂದ ಇರ್ತೇನೆ, ನಾನು ಲಕ್ಷಾಧೀಶ ಸಾವಿರಾಧೀಶ ಆದ್ರೆ ಸಮಾಧಾನಲಿಂತ್ರ ಇರ್ತೇನೆ ಅಂತ ನೀವು ತಿಳ್ಕೊಂಡ್ರಿ ಅಂತಂದ್ರೆ ಅದು ಅಸಾಧ್ಯವಾಗಿರ್ತಕ್ಕಂತಹ ಚಿಂತನೆ. ನಾವು ದೇವನಾಮಸ್ಮರಣೆಯಿಂದನ ನಾವು ಸಮಾಧಾನಲಿಂತ್ರ ಇರಲಿಕ್ಕೆ ಸಾಧ್ಯ. ಈ ಕ್ಷೇತ್ರ ಆ ದೇವಿಯ ನಾಮಸ್ಮರಣೆ ಮಾಡ್ತಕ್ಕಂತಹ, ದೇವಿಯನ್ನು ಸ್ಮರಿಸ್ತಕ್ಕಂತಹ ಪವಿತ್ರವಾಗಿರ್ತಕ್ಕಂತಹ ಕ್ಷೇತ್ರ. ಈ ಕ್ಷೇತ್ರದೊಳಗೆ ಸದಾವಕಾಲ ಭಕ್ತರನ್ನ ಕರ್ಕೊಂಡು ಬಂದು ಆ ತಾಯಿ ಸ್ಥಾನದೊಳಗೆ ಕುಳ್ಳಿರಿಸಿ ತಾಯಿ ನಾಮಸ್ಮರಣೆ ಮಾಡಿಸೋದನ್ನ ಪೂಜ್ಯರ ಕರ್ತವ್ಯ ಅಂತ ತಿಳ್ಕೊಂಡು ನಿರಂತರವಾಗಿ ಇಪ್ಪತ್ತೈದು ವರ್ಷಗಳಿಂದ ಮಾಡ್ತಾ ಬಂದಿದ್ದಾರೆ. ಆ ಗುರುಗಳ ಮೇಲೆ ಸದಾವಕಾಲ ದೇವಿಯ ಬಸವಾದಿ ಶಿವಶರಣರ, ಪೂಜ್ಯ ಚನ್ನಬಸವ ತಾತನವರ ಆಶೀರ್ವಾದ, ಪೂಜ್ಯ ಸಿದ್ಲಿಂಗ ತಾತನವರ ಆಶೀರ್ವಾದ ಸದಾವಕಾಲ ಇದೆ ಅನ್ನೋದ್ರೊಳಗೆ ಎರಡು ಮಾತಿಲ್ಲ. ಇಷ್ಟೊತ್ತಾದರೂ ಭಾಳ ಜನ ಕೂತ್ಕೊಂಡ್ರಿ ನೀವು, ಪರವಾಗಿಲ್ಲ. ನಾವು ಬಂದಾಗ ಭಾಳ ಇದ್ರಿ, ಅರ್ಧಕ್ಕರ್ಧ ಎದ್ದೋಗಿರಿ, ಆದರೂ ಅರ್ಧ ಜನ ಅದಿರಿ ಅಂತಂದ್ರೆ ನಿಜವಾಗ್ಲೂ ಅದು ಪೂಜ್ಯರ ಒಂದು ಸೇವೆಯನ್ನು ತಾವೆಲ್ಲ ಮನಸ್ಫೂರ್ತಿಯಾಗಿ ಒಪ್ಕೊಂಡಿದ್ರಿಂದನೇ ಇಷ್ಟೊಂದು ದೊಡ್ಡ ಸಂಖ್ಯೆಯೊಳಗೆ ಜನರು ಇಲ್ಲಿ ಕುಳಿತುಕೊಳ್ಳಿಕ್ಕೆ ಸಾಧ್ಯವಾಗಿದೆ. ನಿಜವಾಗ್ಲೂ ಆ ಪೂಜ್ಯರ ಬೆಳ್ಳಿ ತುಲಾಭಾರ ನಾಳೆ ಮಾಡ್ತಾ ಇರ್ತಕ್ಕಂತಹದ್ದನ್ನು ಕೇಳಿ ನಮ್ಮಗಳಿಗೆ ಅತ್ಯಂತ ಸಂತೋಷವಾಗಿದೆ ಅಂತಕ್ಕಂತಹದ್ದನ್ನು ಈ ಸಂದರ್ಭದೊಳಗೆ ತಿಳಿಸ್ತಾ, ಪೂಜ್ಯ ಸಂಗನಬಸವ ದೇವರು ಅವರು ಸಾತ್ವಿಕರು, ಜೊತೆಗೆ ವಿದ್ಯಾವಂತರದಾರ. ವಿದ್ಯಾವಂತರು ಆಗುದಾಗುದು ಅದೇನು ದೊಡ್ಡ ವಿಚಾರ ಅಲ್ಲ. ಜೊತೆಗೆ ಗುರುಗಳ ಜೊತೆ ಇದ್ದುಕೊಂಡು ಪರಂಪರೆಯನ್ನು ತಿಳ್ಕೊಂಡು ನಾವು ಈ ಪರಂಪರೆಯನ್ನು ಮುನ್ನಡೆಸೋದನ್ನ ಬಹಳ ದೊಡ್ಡ ಸವಾಲುಗಳದಾವು. ಈಗೇನು ಶಾಣ್ಯರೇನು ಶಾಣ್ಯರೇನು ದೊಡ್ಡದಲ್ಲ, ನಾವು ಈಗೆಲ್ಲ ಚಲೋ ಶಾಲೆಗೆ ಹಚ್ಚಿದ್ರೆ ಎಲ್ಲರೂ ಶಾಣ್ಯರಾಗ್ತಾರೆ. ಲೋಕದ ಜ್ಞಾನವನ್ನು ಎಲ್ಲರೂ ತಿಳ್ಕೊಂಡೇ ತಿಳ್ಕೊಳ್ತಾರೆ. ಜೊತೆಗೆ ಸಮಾಜದ ಬಗ್ಗೆ, ಸಮಾಜದ ಆಗು ಹೋಗುಗಳ ಬಗ್ಗೆ, ಯಾವ ತೆರನಾಗಿ ವ್ಯವಸ್ಥೆ ಇರ್ತೈತಿ, ಇದನ್ನೆಲ್ಲ ತಿಳ್ಕೊಳ್ತಕ್ಕಂತಹ ಒಂದು ಸಾಮರ್ಥ್ಯ ನಮ್ಮ ಸಂಗನಬಸವ ದೇವರಿಗಿದೆ. ಅವ್ರಿಗೆ ಪರಮ ಪೂಜ್ಯ ಸಿದ್ಲಿಂಗ ತಾತ್ನವರು ಮತ್ತು ಚನ್ನ ಈ ಈ ಮಠದ ಮಹಾಂತಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳವರು ಅತ್ಯಂತ ಅವ್ರಿಗೆ ಒಂದು ಮಾರ್ಗದರ್ಶನ, ಆ ಗುರುಗಳ ಮಾರ್ಗದರ್ಶನದೊಳಗೆ ಅವರು ಬೆಳೀತಾ ಇದ್ದಾರೆ. ಈ ಕ್ಷೇತ್ರ ಇನ್ನೂ ಉತ್ತರೋತ್ತರವಾಗಿ ಅಭಿವೃದ್ಧಿ ಆಗುವುದು ಅಂತಂದ್ರೆ ಧಾರ್ಮಿಕವಾಗಿಯೇ ಅಭಿವೃದ್ಧಿ ಆಗಬೇಕಾಗಿದೆ. ನಾವು ಭೌತಿಕವಾಗಿ ಅಭಿವೃದ್ಧಿಯನ್ನು ಎಲ್ಲೆಡೆ ನಾವು ಕಂಡ ಕಾಣ್ತೇವೆ. ಯಾರಾದರೂ ಸ್ವಲ್ಪ ತಲೆ ಇದ್ದವ್ರು ಏನಾದರೂ ಮಾಡಿ ಒಂದು ನಾಲ್ಕು ಮಾತು ಮಳ್ಳು ಮಾಡಿ ಪಟ್ಟಿ ಎತ್ತಿ ಏನಾದರೂ ಡೆವಲಪ್ಮೆಂಟ್ ಮಾಡ್ಬೋದು. ಆದ್ರೆ ಧಾರ್ಮಿಕವಾಗಿ ಶ್ರದ್ಧೆಯನ್ನು ಬೆಳೆಸೋದೇನೈತಿಲ್ಲ, ಸುಮ್ಮ ಸುಮ್ಮನೆ ಬೆಳೆಯೋದಿಲ್ಲ. ಅಲ್ಲಿ ಅಲ್ಲಿ ಸಾತ್ವಿಕತನ ಒಳ್ಳೆತನಗಳು ಇದ್ದಾಗ ಮಾತ್ರ ಒಂದು ಶ್ರದ್ಧೆ ಮತ್ತು ಧಾರ್ಮಿಕತೆ ಬೆಳೀಲಿಕ್ಕೆ ಸಾಧ್ಯವಾಗುತ್ತೆ. ಆ ನಿಟ್ಟಿನೊಳಗೆ ಸಂಗನಬಸವ ದೇವರಿಗೆ ಪೂಜ್ಯ ತಾತನವರ ಸಾನ್ನಿಧ್ಯದೊಳಗೆ ಒಳ್ಳೆಯ ಮಾರ್ಗದರ್ಶನವಾಗ್ತಾ ಇದೆ. ಮಹಾಂತಲಿಂಗ ಮಹಾಸ್ವಾಮಿಗಳವರ ಸೇವೆ ಮಾಡ್ತಾ ಅವರ ಸೇವೆಯೊಳಗನ ಈ ಮಠದ ಅಭಿವೃದ್ಧಿಯ ಬಗ್ಗೆ ಜೊತೆಗೆ ಆತ್ಮೋದ್ಧಾರದ ಬಗ್ಗೆ ನಿರಂತರ ಚಿಂತನೆ ಮಾಡ್ಕೊಳ್ತಕ್ಕಂತಹ ಸಂಗನಬಸವ ದೇವರು ಈ ಮಠದ ಉತ್ತರಾಧಿಕಾರಿಗಳಾಗಿರ್ತಕ್ಕಂತಹದ್ದು ಈ ಮಠದ ಯೋಗಾಯೋಗನ ಅಂತಂದು ಈ ಸಂದರ್ಭದೊಳಗೆ ನೆನೆಸ್ಬೇಕಾಗತ್ತೆ. ನಿಜವಾಗಲೂ ಎಲ್ಲ ಕ ನಾವು ಪ್ರತಿ ವರ್ಷವೂ ಇಲ್ಲಿ ದೇವಿ ಪುರಾಣದ ಕಾರ್ಯಕ್ರಮದೊಳಗೆ ನವರಾತ್ರಿ ಒಳಗೆ ತಪ್ಪದೇ ಬರ್ತೇವೆ. ಮತ್ತು ಪೂಜ್ಯರ ಬಗ್ಗೆ ನಮ್ಗೆ ಅಪಾರವಾಗಿರತಕ್ಕಂತಹ ಗೌರವ. ನಮ್ಮೆಲ್ಲ ಮಠಗಳ ಕಾರ್ಯಕ್ರಮದೊಳಗೆ ಎಲ್ಲೇ ಇದ್ರೂ ತಾತ್ನವ್ರ ಜೊತೆಗೆ ಈ ಮಠದ ಪರಮ ಪೂಜ್ಯರನ್ನು ಬರಮಾಡಿಕೊಳ್ತಕ್ಕಂತಹದ್ದು ದೊಡ್ಡ ಅಜ್ಜವ್ರ ಕಾಲದಿಂದನೂ ನಡೆದುಕೊಂಡು ಬಂದಿರತಕ್ಕಂತಹ ಒಂದು ಸಂಬಂಧ. ಆ ಸಂಬಂಧ ನಿಜವಾಗಲೂ ಪವಿತ್ರಮಯವಾಗಿರ್ತಕ್ಕಂತಹದ್ದು. ಆ ಗುರುಗಳು ಇವತ್ತು ನಮಗೆ ನಿಮಗೆಲ್ಲರಿಗೂ ಈ ಒಂದು ಕಾರ್ಯಕ್ರಮ ಮಾಡಲಿಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥದ್ದು ಅತ್ಯಂತ ಸಂತೋಷದಾಯಕವಾಗಿರ್ತಕ್ಕಂಥ ಸಂಗತಿ. ಎಲ್ರಿಗೂ ಶುಭವಾಗಲಿ. ಭಕ್ತಹಿತ ಚಿಂತನಾ ಸಭೆಯೊಳಗನ ನಾವು ಅಹಿತವಾಗಿ ಅಪರಿಮಿತವಾಗಿ ಬಹಳಷ್ಟು ಮಾತನಾಡಿದ್ವಿ ಅಂತಂದ್ರೆ ಅದು ಹಿತ ಹೋಗಿ ಮತ್ತೆ ಅಹಿತ ಆಗುತ್ತೆ ಅಂತಕ್ಕಂತಹ ಪ್ರಜ್ಞೆಯನ್ನು ಇಟ್ಕೊಂಡು ತಮ್ಮೆಲ್ರಿಗೂ ಶುಭವಾಗಲಿ. ತಮ್ಮೆಲ್ಲರ ಮೇಲೆ ಮಹಾತಾಯಿಯ ಮಹಾಂತಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳವರ ತಾತ್ನವರ ಆಶೀರ್ವಾದ ಸದಾಕಾಲ ಇರಲಿ ಅಂತಂದು ಹಾರೈಸಿ ನಮ್ಮ ಮಾತುಗಳಿಗೆ ವಿರಮಿಸುತ್ತೇವೆ.